ಆನೇಕಲ್ ಬೆಳ್ಳಂಬೆಳಗ್ಗೆನೇ ಗುಂಡಿನ ಸದ್ದು,ಸರ್ಜಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ನೇತೃತ್ವದಲ್ಲಿ ಶ್ರೀನಿವಾಸ್ (ಆಲಿಯಾಸ್) ಗುಬ್ಬಚ್ಚಿ ಸೀನಾ ಮೇಲೆ ಫೈರಿಂಗ್. ಜನವರಿ 28, 2025 ರಂದು ಮಾಜಿ ರೌಡಿಶೀಟರ್ ವೆಂಕಟೇಶ್ (ವೆಂಕಿ)ಯನ್ನು ಕೊಲೆ ಮಾಡಿ ಪರಾರಿಯಾಗಿದ್ದ ದೊಮ್ಮಸಂದ್ರ ಮೂಲದ ಶ್ರೀನಿವಾಸ್ (ಆಲಿಯಾಸ್) ಗುಬ್ಬಚ್ಚಿ ಸೀನಾ ನನ್ನು ಇಂದು ಬೆಳಿಗ್ಗೆ ಬೆಳಗಿನ ಜಾವ 5:30 ರ ಸಮಯದಲ್ಲಿ ಸರ್ಜಾಪುರ ಪೊಲೀಸ್ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಗುಬ್ಬಚ್ಚಿ ಸೀನನ ಮೊಣಕಾಲು ಕೆಳಗಡೆ ಗುಂಡು ಹಾರಿಸಿ ಬಂಧಿಸಿದ್ದಾರೆ. ಆನೇಕಲ್ ತಾಲ್ಲೂಕು ದೊಮ್ಮಸಂದ್ರ ವರ್ತೂರು ರಸ್ತೆಯ ಚಿಕ್ಕವಡೇಯಪುರ ವ್ಯಾಪ್ತಿಯಲ್ಲಿ ಗುಂಡಿಕ್ಕಿ ಬಂಧಿಸಿದ್ದಾರೆ. ಶರಣಾಗು ಎಂದು ಹೇಳಿದರೂ ಕೇಳದೆ ಪೊಲೀಸ್ ಪೇದೆ ಇರ್ಫಾನ್ ರವರ ಎಡಗೈಗೆ ಚಾಕುಯಿಂದ ಇರಿದ ತಕ್ಷಣ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಫೈರಿಂಗ್ ಮಾಡಿ ಬಂಧಿಸಿದ್ದಾರೆ. ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಎಸ್,ಪಿ. ಬಾಬಾ ಭೇಟಿಕೊಟ್ಟು ಪರಿಶೀಲಿಸಿದರು. ಆನೇಕಲ್ DYSP Mohan Kumar, Sarjapura inspector Naveen Kumar, sub inspector Gundappa Barki, Attibele inspector Murali. Sarjapura police ಸಿಬ್ಬಂದಿ ಜೊತೆಯಲ್ಲಿ ಇದ್ದರು.
ಎಲ್ಲಿದ್ದೀರಾ? ಕೇಸ್ಗಳು ಕರ್ಕೊಂಡು ಬಂದು ಹಾಂ, ಬನ್ನಿ ಬನ್ನಿ, ಬೇಗ ಬನ್ನಿ. ಹೌದಾ?
ಏನಣ್ಣ ಅದು?
ಯಾರ್ದು ಬೈಕ್ ಅವ್ರದ್ದೇನದು?
ಕುಡಿಯೋ ಕೊಡೋಣ, ಕುಡಿಯೋ ಕೊಡೋಣ.
100 ಡೇಸ್.
ಸ್ಪೆಷಲ್.
ನೀವು ಅಲಿಗೇಷನ್ ಮಾಡ್ತಾ ಇದ್ದಾರೆ.
ನಿಮಿಷ ಆಫ್ ಮಾಡಿ ಓಪನ್. ಈ ಕಡೆ ಬನ್ನಿ.
ಓಕೆನಾ?
ಈ ಕಡೆ ಬನ್ನಿ, ಸ್ನಾನ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ಮಾಡಿಬಿಟ್ಟು ಅದನ್ನು ಇದು ಮಾಡಿ
ಆಯ್ತು ಸರ್.
ದಿನಾಂಕ 28/1/2025 ರಾತ್ರಿ 9:15ರಿಂದ 9:30ವರೆಗೆ ದೊಮ್ಮಸಂದ್ರದಲ್ಲಿ ಆಗಿರುವಂಥ ಒಂದು 103 ಸೆಕ್ಷನ್ ಅಡಿಯಲ್ಲಿ ಒಂದು ಕೇಸ್ ಮಾಡಿದೆ, ಮರ್ಡರ್ ಕೇಸು.
ಸ್ವಲ್ಪ ಲೋಗೋ ಡೌನ್ ಮಾಡು.
ಆ ಕೇಸಲ್ಲಿ ವಿಕ್ಟಿಮ್ ಆಗಿರುವಂಥ ವೆಂಕಟೇಶ್ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೇಸ್ ಮಾಡಿದ್ವಿ, ರಿಜಿಸ್ಟರ್ ಮಾಡಿ ತನಿಖೆ ಕಂಟಿನ್ಯೂಲಿತ್ತು. ವಿಶೇಷ ತಂಡಗಳನ್ನು ನಾವು ಫಾರ್ಮ್ ಮಾಡಿಬಿಟ್ಟು ಈ ಕೃತ್ಯದಲ್ಲಿ ಎಸಗಿದ ಯಾರು ಆಸಾಮಿಗಳಿದ್ದಾರೆ ಒಂದು ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ನಮ್ಮ ತಂಡಗಳನ್ನು ಮಾಡಿದ್ವಿ. 4 ತಂಡಗಳನ್ನು ಮಾಡಿದ್ವಿ. ಅದರಲ್ಲಿ ಎಲ್ಲರೂ ಒಂದೊಂದು ಕೆಲಸವನ್ನು ಕೊಟ್ಟಾಗಿ ಈ ಒಂದು ತಂಡದ ಇತರ ಪ್ರಕಾರ ಮಾಹಿತಿ ಬೇಸಿಸ್ ಬಂತು. ಆ ಬೇಸಿಸ್ ಮೇಲೆ ಇವತ್ತು ಬೆಳಗ್ಗೆ ಈ ದೊಮ್ಮಸಂದ್ರ ಲಿಮಿಟ್ಸಲ್ಲಿರುವಂಥ ಒಂದು ಈ ಏರಿಯಾ ಇಲ್ಲಿ ನಾವೇ ನಿಂತಿದ್ದೀವಿ. ಇಲ್ಲಿ ಅವರು ಅಡಗಿಕೊಂಡಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಆ ಮಾಹಿತಿ ಬೇಸ್ ಮೇಲೆ ನಮ್ಮ ಇನ್ಸ್ಪೆಕ್ಟರ್ ಸರ್ಜಾಪುರ್ ಮತ್ತು ಅವರ ತಂಡ ಇಲ್ಲಿ ಬಂದು ಚೆಕ್ ಮಾಡಿದಾಗ ಇಲ್ಲಿ ಅವ್ರು ಕಂಡಿದ್ದು ಅವ್ರಿಗೆ ಸರೆಂಡರ್ ಆಗಲಿಕ್ಕೆ ನಾವು ನಮ್ಮ ಆಫೀಸರ್ ಹೇಳಿದ ನಂತರ ಅವರು ಸರೆಂಡರ್ ಆಗದೇ ಅವರು ನಮ್ಮ ಸಿಬ್ಬಂದಿ ಇರ್ಫಾನ್ ಅಂತ ಒಬ್ಬರು ಸ್ಟಾಫ್ ಇದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಕೈಗೆ ಅಟ್ಯಾಕ್ ಮಾಡ್ತಾರೆ. ಮಾಡಿದ ನಂತರ ವಾರ್ನ್ ಮಾಡಿದ ನಂತರ ಕೇಳದೆ ಇದ್ದಾಗ ನಮ್ಮ ಇನ್ಸ್ಪೆಕ್ಟ್ರು ಅವ್ರ ಮೇಲೆ ಫೈರ್ ಓಪನ್ ಮಾಡಿದ್ದಾರೆ. ಆ ಬೇಸಿಸ್ ಮೇಲೆ ಇದನ್ನೊಂದು ಕೇಸ್ ಇದನ್ನು ಕೂಡ ಒಂದು ರಿಜಿಸ್ಟರ್ ಮಾಡ್ತಾಯಿದ್ದೀವಿ. ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ.
ಕೊಲೆಯಾದ ವೆಂಕಟೇಶ್ಗೂ ಮತ್ತು ಶ್ರೀನಿವಾಸ್ಗೂ ಏನು ಸರ್ ವೈಯಕ್ತಿಕ ಏನು ಗಲಾಟೆ ಇತ್ತು?
ಇಮ್ಮಿಡಿಯೇಟಾಗಿ ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ. ಒಂದು 8ರಿಂದ 10 ಜನ ಇದರೊಳಗೆ ಭಾಗಿಯಾಗಿದ್ದಾರೆ ಆ ಕೃತ್ಯದಲ್ಲಿ. ಆ ದಿವಸ ತಾವು ಎಲ್ಲ ನೋಡಿದಿರಿ, ಭಾಳಷ್ಟು ಒಂದು ಹೀನಾಯವಾಗಿ ಕೊಲೆ ಮಾಡಿದ್ದವರು. ಸೊ ಉದ್ದೇಶ ಏನು, ಇವರು ಡೈರೆಕ್ಟ್ ಆಗಿದ್ದಾರಾ ಅಥವಾ ಇನ್ನೊಬ್ಬರು ಇವ್ರಿಗೆ ಬೇರೆಯವ್ರಿಗೆ ಕರೆಸ್ಬಿಟ್ಟು ಒಂಥರ ಸುಪಾರಿ ಕಿಲ್ಲಿಂಗ್ ಏನಾದರೂ ಮಾಡಿದ್ದಾರಾ, ಅದ್ರದ್ದು ಕೂಡ ಎಲ್ಲ ಆ್ಯಂಗಲ್ಗಳನ್ನು ನಾವು ನೋಡಬೇಕಾಗಿದೆ. ಆದಷ್ಟು ಬೇಗ ಮತ್ತೊಮ್ಮೆ ತಮಗೆಲ್ಲ ಅದ್ರ ಬಗ್ಗೆ ಇವತ್ತು ಕೇಸ್ ತನಿಖೆನ ಮ್ಯಾಕ್ಸಿಮಮ್ ನಾಳೆವರೆಗೆ ಅದನ್ನು ಕಂಪ್ಲೀಟ್ ಮಾಡ್ತೀವಿ. ಅದನ್ನು ನೋಡಿಬಿಟ್ಟು ಫರ್ದರ್ ಆವಾಗ ಉದ್ದೇಶ ಯಾರಿಂದ ಏನಾಯಿತು ಅಂತ ಅದೆಲ್ಲ ಮತ್ತಷ್ಟು ಇನ್ನಷ್ಟು ಡೀಟೇಲ್ಸ್ ಹೇಳ್ತೀವಿ.
ಸರ್, ಈ ಶ್ರೀನಿವಾಸ್ ರೌಡಿ ಶೀಟ್ರು ಮತ್ತು ಹಲವಾರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಂತೆ.
ಹಿನ್ನೆಲೆ ಸರ್ ಶ್ರೀನಿವಾಸ್ ಅಂದರೆ?
ಹಾಂ, ಇವರು Vijayanagara police station limits rowdy sheeter.
ಗುಬ್ಬಚ್ಚಿ.
ಅಲ್ಲಿ ಭಾಳಷ್ಟು ಕೇಸು, ಈಗ 2 ಕೇಸು ಮರ್ಡರ್ ಕೇಸ್ ಅಲ್ಲಿ ಮಾಡಿದರು. ಆರ್ಮ್ಸ್ ಆ್ಯಕ್ಟಲ್ಲಿ ಕೂಡ ಒಂದು ಕೇಸಸ್ ಆಗಿದ್ದಾವೆ ಮತ್ತು ಒಂದು ಕೇಸಲ್ಲಿ ಲೈಫ್ ಕನ್ವಿಕ್ಷನ್ ಕೂಡ ಆಗಿದೆ ಅವ್ರಿಗೆ. ಆ ಕನ್ವಿಕ್ಷನ್ ಆದರೂ ಕೂಡ ಮತ್ತೆ ಈ ರೀತಿಯ ಕೃತ್ಯದಲ್ಲಿ ಇದು ಮಾಡಿದ್ದಾರೆ. ಇದೇನು ನಮ್ಮ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಏನು ಕೇಸ್ ಆಗಿತ್ತು, ಅದು ಮೂರನೇ ಮರ್ಡರ್ ಕೇಸು ಅವ್ರ ಮೇಲೆ ಇರೋದು. ಆರ್ಮ್ಸ್ ಆ್ಯಕ್ಟ್ 307 ಕೇಸು ಮತ್ತು ಇನ್ನಿತರ ಗಲಾಟೆಗಳು ಎಲ್ಲ ಮಾಡಿರೋದು. ಮಾಗಡಿ ರೋಡು ಮತ್ತು ಆ ಕಡೆ ಎಲ್ಲ ಕೇಸಲ್ಲಿ ಭಾಗಿಯಾಗಿದ್ದಾರೆ. ಇವ್ರದ್ದು ತಮ್ಮದೇ ಆದ ಒಂದು ಯಂಗ್ಸ್ಟರ್ಸ್ ಕೆಲವೊಂದಿಷ್ಟೆಲ್ಲ ಹುಡುಗರನ್ನು ಇದು ಮಾಡ್ಕೊಂಡ್ಬಿಟ್ಟು ಈ ಗ್ಯಾಂಗನ್ನು ಡೆವಲಪ್ ಮಾಡಿ ಇದು ಮಾಡ್ತಾರೆ ಅಂತ ನಮಗೆ ತಿಳಿದು ಬಂದಿದೆ. ಇಲ್ಲಿವರೆಗೆ ಇನ್ನಷ್ಟು ಆಳವಾಗಿ ತನಿಖೆ ಆಗಬೇಕಾಗಿದೆ. ಫರ್ದರ್ ನಾನು ತಮಗೆ.
Okay, thank you, thank you.
Okay, thank you.